ಗುರು, ಫೈನಲಿ ಫೈನಲಿ ನಮ್ಮ ಬೆಂಗಳೂರು ಜನಕ್ಕೆ ಒಂದು ಸಿಹಿ ಸುದ್ದಿ ಸಿಕ್ಕೇ ಬಿಡ್ತು. ಅದು ಏನಂದರೆ, ನಮ್ಮ ಬೆಂಗಳೂರಿನ yellow metro line finally open ಆಗಿದೆ. ಅದು ಎಷ್ಟು ದಿನದಿಂದ ಕಾಯ್ತಾ ಇದ್ವಿ ಗುರು ಇದಕ್ಕೋಸ್ಕರ. ನಾವು ಒಂದು ವರ್ಷದಿಂದ ಇವತ್ತು ಓಪನ್ ಆಗುತ್ತೆ, ನಾಳೆ ಓಪನ್ ಆಗುತ್ತೆ ಅಂತ ಕಾಯ್ತಾ ಇದ್ವಿ. ಕಡೆಗೂ ನಿನ್ನೆ ತಾನೇ ನರೇಂದ್ರ ಮೋದಿಯವರು ಬಂದು ಅದನ್ನ ಓಪನ್ ಮಾಡಿದ್ರು. ಇವತ್ತು ಆಗಸ್ಟು ಹನ್ನೊಂದನೇ ತಾರೀಕು, ನಿನ್ನೆ ಆಗಸ್ಟ್ ಹತ್ತನೇ ತಾರೀಕು, ನಿನ್ನೆ ಅದು ಓಪನ್ ಆಗಿದೆ. ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಈ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇಲ್ಲಿಂದ ನಾನು ಆರ್ ವಿ ರೋಡ್ಗೆ ಹೋಗ್ತೀನಿ, ಆರ್ ವಿ ರೋಡಿಂದ ಬೊಮ್ಮಸಂದ್ರಗೆ ಹೋಗ್ತೀನಿ. ಸೊ ನೀವು ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಈ ವಿಡಿಯೋ ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗ್ಬೋದು. ನೀವು ಯಾವಾಗಾದರೂ ಆ ಕಡೆ ಹೋಗೋ ಹಾಗಿದ್ರೆ ನಿಮಗೆ ಎಷ್ಟು ಸ್ಟೇಷನ್ ಸಿಗುತ್ತೆ, ಎಷ್ಟು ಚಾರ್ಜ್ ಆಗುತ್ತೆ, ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಗುರು, ನಾವು ಎಷ್ಟು ಅನುಭವಿಸಿದ್ವಿ ನಮ್ಗೆ ಗೊತ್ತು. ಸಿಲ್ಕ್ ಬೋರ್ಡು ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ರೆ ಎಷ್ಟು ಆಚೆಗೆ ಬರೋಕ್ಕಾಗ್ತಾ ಇರಲಿಲ್ಲ. ಅಂಥದ್ದು ಫೈನಲ್ ಓಪನ್ ಆಗಿದೆ ಅಂದರೆ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ನೋಡೋಣ ಈ ಜರ್ನಿ ಹೇಗಿರುತ್ತೆ, ಆ ಮೆಟ್ರೋ ಹೇಗಿರುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಸು ನೀವು ನೋಡಬೇಕು ಅಂತಂದರೆ ಬೆಲ್ ಬಟನ್ನ ಒತ್ತಿ. ಬನ್ನಿ ವಿಡಿಯೋದಲ್ಲಿ ಹೋಗೋಣ.
ಆರ್ ವಿ ರೋಡಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರ ಇರುವಂಥ ಬೊಮ್ಮಸಂದ್ರಗೆ ಈ ಮೆಟ್ರೋ ಲೈನ್ ಕನೆಕ್ಟ್ ಆಗುತ್ತೆ. ಸುಮಾರು ಹದಿನಾರು ರೈಲ್ವೆ ಸ್ಟೇಷನ್ ಅಂದರೆ ಮೆಟ್ರೋ ಸ್ಟೇಷನ್ಸ್ ಬರುತ್ತೆ ಮಧ್ಯದಲ್ಲಿ. ಅದರಲ್ಲಿ ಪ್ರಮುಖವಾಗಿ ಜಯದೇವ್ ಮತ್ತು Silk Board, Electronic City, Bommanahalli ಹೀಗೆ ಅನೇಕ ಮೆಟ್ರೋ ನಿಲ್ದಾಣಗಳ ಸ್ಟಾಪ್ ಆಗಿ ಬೊಮ್ಮಸಂದ್ರ ರೀಚ್ ಆಗುತ್ತೆ. ಇದರಿಂದ ಅದೆಷ್ಟೋ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ. ಈ ವಿಡಿಯೋದಲ್ಲಿ ಇವಾಗ ನಿಮ್ಮನ್ನ ಪ್ರಾಕ್ಟಿಕಲಾಗಿ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಜರ್ನಿ ಹೇಗಿದೆ ನೋಡೋಣ. ಈಗ ನಾನು ಬೆನ್ಗಾನಹಳ್ಳಿಲಿ ಇದ್ದೀನಿ. ಇಲ್ಲಿಂದ ಸುಮಾರು ಎರಡು ಮೆಟ್ರೋ ಚೇಂಜ್ ಮಾಡಬೇಕಾಗುತ್ತೆ ನಾನು. ಒಂದು ಪಿಂಕ್ ಲೈನು, ಇನ್ನೊಂದು ಗ್ರೀನ್ ಲೈನು. ನೋಡೋಣ ಬನ್ನಿ. ಆದರೆ ತುಂಬ ರಶ್ ಇದೆ ಈಗ. ನಿಮಗೆ ಬೆನ್ನಿಗಾನಹಳ್ಳಿ ಅಲ್ಲಿ ಎಂಟ್ರಿ ಆಗುವಂಥ ಲೈನ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಸ್ಟೆಪ್ಸ್ವರೆಗೂ ಇದ್ದಾರೆ ಕ್ಯೂ. ಆದ್ದರಿಂದ ಇಲ್ಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ.
ನೋಡಿ, ನಾನಿರೋದು ಎಲ್ಲೋ, ನಿಮಗೆ Yellow line metro ತೋರ್ಸೋಕೆ ಬಂದಿರೋದು ಎಲ್ಲೋ. ಆಲ್ಮೋಸ್ಟ್ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ. ಇದೆಲ್ಲ ನಿಮಗೋಸ್ಕರ.
ಈಗ ಸದ್ಯಕ್ಕೆ ನಾನು ಆರ್ ವಿ ಕಾಲೇಜ್ ಹತ್ರ ಇದ್ದೀನಿ. ಇಲ್ಲಿಂದ ಒಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋಗೋದಕ್ಕೆ. ಮತ್ತು ಅಲ್ಲಿಂದ ಎಷ್ಟಾಗುತ್ತೆ, ಜರ್ನಿ ಎಷ್ಟಿದೆ, ಮತ್ತು ಎಷ್ಟು ನಿಮಿಷ ಆಗುತ್ತೆ, ಹಾಗೆ ಟಿಕೆಟ್ ಪ್ರೈಸ್ ಏನಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಿನ್ನೆ ತಾನೇ ನಮ್ಮ ಪಿ ಎಂ ನರೇಂದ್ರ ಮೋದಿ ಅವರು ಬಂದಿದ್ದರು. ಆದ್ದರಿಂದ ಇಲ್ಲೆಲ್ಲ ಕಡೆ ಬಿ ಜೆ ಪಿಯ ಬಾವುಟಗಳನ್ನ ನೀವು ನೋಡ್ಬೋದು. ಇನ್ನು ಅದು ಮೊಬೈಲಲ್ಲಿ ಯಾವುದೇ ಅಪ್ಡೇಟ್ ಇಲ್ಲ ಯೆಲ್ಲೋ ಲೈನ್ ಬಗ್ಗೆ. ಬಹುಶಃ ಹೊಸ್ದಾಗಿರೋದ್ರಿಂದ ಏನು ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ. ಸೊ ನಾವು ಟಿಕೆಟು ಪರ್ಚೇಸ್ ಮಾಡಬೇಕಂದ್ರೆ ಅಲ್ಲೇ ಹೋಗಿ ಮಾಡ್ಬೇಕು ಅನ್ಸುತ್ತೆ. ನೋಡೋಣ, ಅಲ್ಲಿ ಹೋಗಿ ಟಿಕೆಟ್ ಪರ್ಚೇಸ್ ಮಾಡಿ ಅದೆಷ್ಟಾಗುತ್ತೆ ನೋಡ್ಬಿಟ್ಟು ಇದು ಮಾಡೋಣ. ಇವಾಗ ಆ್ಯಕ್ಚುಲಿ ನಾನು ಪಿಂಕ್ ಲೈನು ಮತ್ತು ಈ ಗ್ರೀನ್ ಲೈನಿಂದ ಬಂದೆ. ನೀವು ಹೇಗೆ Travel ಮಾಡ್ತಾಯಿದ್ರೆ ನಿಜವಾಗ ನನಗೆ ಗೊತ್ತಿಲ್ಲ. ಒಂದು ದಿನಕ್ಕೆ ನಂಗೆ ಸಾಕಾಗಿತ್ತು. ಹೆವಿ ಕ್ರೌಡು, ಅಷ್ಟು ಜನ ಇದ್ದಾರೆ, ಅಷ್ಟು ಜನದಲ್ಲಿ ಹೇಗೆ ಬರೋದು ಅಂತ ಗೊತ್ತಾಗಿಲ್ಲ. ಸೊ ಬನ್ನಿ, ಈಗ ಇನ್ನೊಂದು ಎರಡು ನಿಮಿಷ ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಜರ್ನಿ ಶುರು ಮಾಡೋಣ.
ನನಗೆ ಔಟ್ಸೈಡಿಂದ ಒಂದು ವಿಡಿಯೋ ಕ್ಲಿಪ್ ಬೇಕಾಗಿತ್ತು, ಆದ್ದರಿಂದ ಹಿಂದಿನ ಸ್ಟೇಷನ್ ಇಳ್ಕೊಂಡು ಅಲ್ಲಿಂದ ನಡ್ಕೊಂಬಂದೆ.
ಈಗ ಸ್ಟೇಷನ್ಗೆ ಬಂದೆ, ಹೋಗಿ ಟಿಕೆಟು ತೊಗೊಂಡು ಜರ್ನಿ ಶುರು ಮಾಡೋಣ.
ಮೊಬೈಲಲ್ಲಿ ಆ್ಯಪ್ ವರ್ಕ್ ಆಗ್ತಾ ಇರಲಿಲ್ಲ, ಇವಾಗ ವರ್ಕ್ ಆಗ್ತಾ ಇದೆ. ನೈನ್ ಓ ಕ್ಲಾಕ್ಗೆ ನಾನು ಬೆಂಗನಹಳ್ಳಿ ಎತ್ತಿದ್ದು. ನೈನ್ ಓ ಕ್ಲಾಕ್ ಬೆಂಗಾಳಿ ಆದಾಗ ಮೊಬೈಲ್ ಆ್ಯಪಲ್ಲಿ ಟಿಕೆಟ್ ಬುಕ್ ಮಾಡೋಕೆ ಆಗ್ತಾ ಇರಲಿಲ್ಲ. ಬಟ್ ಇಲ್ಲಿ ಬಂದ್ಬಿಟ್ಟ ಮೇಲೆ ಎಲ್ಲಿ ಆರ್ ವಿ ರೋಡ್ ಹತ್ಬಿಟ್ಟ ಮೇಲೆ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ವರ್ಕ್ ಆಗ್ತಾ ಇದೆ, ಮೆಟ್ರೋ ಇವಾಗ ಏನೋ ಆ್ಯಪ್ ವರ್ಕ್ ಆಗ್ತಾ ಇದೆ ಅಂತ ಹೇಳಿದ್ರು.
ಮೊಬೈಲಲ್ಲಿ ಟಿಕೆಟ್ ಬುಕ್ ಮಾಡಿದ ತಕ್ಷಣ ಮೇಲೆ ಹೋಗಿ ನನಗೆ ಕಾದಿದ್ದೆ. ಫಸ್ಟ್ ಇಂಪ್ರೆಷನ್ನೇ ತುಂಬ ಖರಾಬಾಗಿತ್ತು, ನನಗೆ ಇಷ್ಟನೇ ಆಗಲಿಲ್ಲ. ಕಾರಣ ಯಾಕಂದರೆ ಒಂದು ಟ್ರೈನಿಗೋಸ್ಕರ ಆಲ್ಮೋಸ್ಟ್ ಮೂವತ್ತು ನಿಮಿಷ ಕಾದಿದ್ದೀವಿ. ಇವಾಗ ಬರ್ತಾ ಇದೆಯಲ್ಲ ಟ್ರೈನು, ಇದೇ ಟ್ರೈನು ಅಲ್ಲಿ ಟ್ರ್ಯಾಕ್ ಚೇಂಜ್ ಮಾಡ್ಕೊಂಡು ಮತ್ತೆ ಬರುತ್ತೆ. ಆರ್ ವಿ ರೋಡಿಂದ ಬೊಮ್ಮಸಂದ್ರಗೆ ಟಿಕೆಟ್ ಎಷ್ಟಾಯ್ತು ಗೊತ್ತಾ? ಅರವತ್ತು ರೂಪಾಯಿ ಆಯಿತು. ಇಲ್ಲಿ ಒಳಗೆ ಬಂದಿದ ತಕ್ಷಣ ಕಂಪ್ಲೀಟಾಗಿ ಎಲ್ಲ ಡಿಜಿಟಲಾಗಿ ಇದು ಮಾಡಿದ್ದಾರೆ. ಮೇಲೆ ಎಲ್ಲ ನಿಮಗೆ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ. ಇವಾಗ ಮ ಪ್ರೀವಿಯಸ್ ಮೆಟ್ರೋಗಳೆಲ್ಲ ಹೇಗಿದೆ ಅಂದರೆ ಅಲ್ಲಿ ಮೇಲುಗಡೆ ಬರೆದಿರ್ತಾರೆ, ಆದರೆ ಇಲ್ಲಿ ಆಗಿಲ್ಲ, ಎಲ್ಲ ಡಿಸ್ಪ್ಲೇ ಆಗಿದೆ.
ಇದು ಸುಮಾರು ಹದಿನಾರು ಸ್ಟಾಪ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ರಾಗಿಗುಡ್ಡ ಕ್ರಾಸ್ ಆಗಿದೆ. ನೋಡೋಣ ಇನ್ನು ಎಷ್ಟು ನಿಮಿಷ ಆಗುತ್ತೆ ಅಂತ. ಸರ್ ಕರೆಕ್ಟಾಗಿ ಹನ್ನೊಂದು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ ಬಿಟ್ಟಿರೋದು.
ಸಿಲ್ಕ್ ಬೋರ್ಡ್ವರೆಗೂ ಎಲ್ಲ ಕರೆಕ್ಟಾಗಿತ್ತು ನೋಡಿ. ಇವಾಗ ಎಲ್ಲ ಹೆಂಗೆ ತುಂಬೋಗಿದ್ದಾರೆ ನೋಡಿ. Silk board ಆದಮೇಲೆ ಕ್ರೌಡ್ ಜಾಸ್ತಿ ಆಗಿದೆ. ಯಾರ ಕೈಯಲ್ಲಿ ನೋಡಿದ್ರು ಬರೀ ಮೊಬೈಲ್ ಇವತ್ತು ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ಬಂದವರೆಲ್ಲ ಇಲ್ಲಿ ಫೋಟೋಸ್ ತೊಗೊಳೋದು, ವಿಡಿಯೋ ತೊಗೊಳೋದು ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಸ್ಟೇಷನ್ಗೂ ಅದು ಅಲಂಕಾರ ಮಾಡಿದ್ದಾರೆ. ಅಂದರೆ ನಿನ್ನೆ ಪಿ ಎಮ್ ಅವರು ಬಂದಿದ್ರಲ್ಲ, ಅದರಿಂದ ಎಲ್ಲ ಕಡೆ ಅಲಂಕಾರ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇದರಿಂದ ತುಂಬ ಟ್ರಾಫಿಕ್ ಕಂಟ್ರೋಲ್ ಆಗಿದೆ ಅನಿಸ್ತಾ ಇದೆ ನನಗೆ. ಯಾಕಂದರೆ ನಾನು ಯೂಶ್ವಲಾಗಿ ನಾನು ಈ ಸಿಲ್ಕ್ ಬೋರ್ಡಿಂದ ಹೊಸೂರು ಕಡೆ ನಾನು Travel ಮಾಡಬೇಕಾದ್ರೆ ಟ್ರಾಫಿಕಲ್ಲಿ ತುಂಬ ಸಿಗಾಕೊತಾ ಇದ್ದಾರೆ. ಬಟ್ ಪರವಾಗಿಲ್ಲ, ಮೈಸೂರು ರೋಡ್ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಅದು ಮೈಸೂರು ರೋಡು. ಎಲೆಕ್ಟ್ರಾನಿಕ್ ಸಿಟಿ ಕ್ರಾಸ್ ಆದಮೇಲೆ ನೋಡಿ ಕಂಪ್ಲೀಟಾಗಿ ಟ್ರೈನ್ ಎಲ್ಲ ಖಾಲಿ ಆಗೋಯ್ತು. ಹೆಬ್ಬಗೋಡಿ ಬಂತು. ಇದಾದಮೇಲೆ ನೆಕ್ಸ್ಟ್ ಸ್ಟಾಪೇ ಡೆಲ್ಟಾ ಬೊಮ್ಮಸಂದ್ರ.
ಮೂರು ಜನ ಇಲ್ಲಿ ಇದೀವಲ್ಲ, ಪ್ರಧಾನಿ, ಪ್ರಧಾನಿ.
Next stop Bommasandra. ಈಗ ಸದ್ಯಕ್ಕೆ ಟ್ವೆಲ್ ಫೋರ್ಟೀನ್. ಕಡೆಗೂ ಬೊಮ್ಮಸಂದ್ರ ಸ್ಟೇಷನ್ ರೀಚ್ ಆದೆ. ಸೊ ಹನ್ನೊಂದು ಇಪ್ಪತ್ತೇಳಿಗೆ ಆರ್ ವಿ ರೋಡಲ್ಲಿ ಬಿಟ್ಟಿದ್ದು. ಇಲ್ಲಿ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಹದಿನೈದು ನಿಮಿಷ. ನೋಡಿ ಬೊಮ್ಮಸಂದ್ರ ಸ್ಟೇಷನ್ ಹೇಗಿದೆ ಅಂತ.
ನೋಡಿದ್ರಲ್ಲ, ಇದಾಗಿತ್ತು ಯೆಲ್ಲೋ ಮೆಟ್ರೋ ಲೈನ್ನ ಒಂದು ಜರ್ನಿ, ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಜಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ಗೆ ಅಲ್ಲಿಂದ ಎಲ್ಲಿ ಆರ್ ವಿ ರೋಡಿಂದ ಈ ಬೊಮ್ಮಸಂದ್ರಕ್ಕೆ ಬಂದ್ವಿ. ಯೂಶ್ವಲಿ ಟ್ರಾಫಿಕಲ್ಲಿ ತುಂಬ ಲೇಟ್ ಆಗ್ತಾಯಿತ್ತು, ಆದರೆ ಫಾರ್ಟಿ ಫೈವ್ ಮಿನಿಟ್ಸ್ ಅಂದರೆ ಪರವಾಗಿಲ್ಲ. ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಟ್ವೆಂಟಿ ಫೈವ್ ಮಿನಿಟ್ಸ್ ವೇಟ್ ಮಾಡಬೇಕು ನಾವು ಯಾವುದೇ ಒಂದು ಟ್ರೈನ್ ಬರಬೇಕು ಅಂದ್ರೂ. ಅದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಮೆಟ್ರೋ ಮೇ ಬಿ ಬಹುಶಃ ಮುಂದೆ ಫ್ಯೂಚರಲ್ಲಿ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ, ಅಂದರೆ ಟೆನ್ ಮಿನಿಟ್ಸ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ನಾನು ನಿಮ್ಮ ರಜನೀಶ್. ಟಾಟಾ, ಬಾಯ್ ಬಾಯ್.